ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರ. ತಾವೆಲ್ಲರೂ ಏನು ಮೊನ್ನೆ ಮಂಗಳವಾರ ಎಕ್ಸಾಮ್ ಅನ್ನು ಬರೆದಿದ್ದೀರಲ್ಲ, ಆ ಎಕ್ಸಾಮ್ದಲ್ಲಿ ಆಗಿರುವಂತಹ ಎಡವಟ್ಟಿನ ಬಗ್ಗೆ ನಾನು ಮಾತನಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣವನ್ನ ಪಡೆದಿರುವಂತವರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಾಗಿರ್ತಾರೆ. ಕರ್ನಾಟಕದ ಅತ್ಯುನ್ನತವಾಗಿರುವಂತಹ ಹುದ್ದೆ KS ಪರೀಕ್ಷೆ. ಈ KS ಪರೀಕ್ಷೆಯನ್ನು KPSC ಅನ್ನುವಂತಹ ಸಂಸ್ಥೆ ನಡೆಸಿತ್ತು. ಆ KPSC ನಡೆಸಿರುವಂತಹ ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ದೆ ಆದ್ರೆ ಸುಮಾರು 58ಕ್ಕಿಂತ ಅಧಿಕವಾಗಿರುವಂತಹ ಪ್ರಶ್ನೆಗಳ ಟ್ರಾನ್ಸ್ಲೇಷನ್ ತಪ್ಪಾಗಿದ್ದನ್ನ ನಾವು ನೋಡ್ತಾ ಬಂದ್ವಿ. ಏನ್ರಿ KPSC ಅನ್ನುವಂಥ ಸಂಸ್ಥೆ? ನಿಮಗೆ ಲೋಕಸೇವಾ ಆಯೋಗ ಅಂತ ಹೇಳಿ ಕರಿಬಾರ್ದು, ನಾವು ಲೋಕಸೇವಾ ಆಯೋಗ ಅಂತ ಹೇಳಿ ಕರೀಲಿಕ್ಕೆ ನೀವು ಬಹುಶಃ ಸೂಕ್ತವಾಗಿರಿ ಅನ್ನುವಂಥದ್ದು ಅವತ್ತು DS Karki ಹೇಳಿದ್ರು. ಹಚ್ಚೇವು ಹಚ್ಚೇವು ಕನ್ನಡದ ದೀಪ. ಆದರೆ KPSC ಅನ್ನುವಂಥ ಸಂಸ್ಥೆ ಇವತ್ತು ನಮಗೆ ಹೇಳ್ತಾ ಇದೆ, ಆರಿಸೇವು ಆರಿಸೇವು ಕನ್ನಡದ ದೀಪ. KPSC ಮರು ಪರೀಕ್ಷೆ ಆಗುವವರೆಗೆ ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಇರ್ತೀವಿ, ನಮ್ಮ ವಿದ್ಯಾರ್ಥಿಗಳ ಜೊತೆಗೂಡಿ ಉಗ್ರವಾಗಿರುವಂತಹ ಹೋರಾಟವನ್ನ ಮಾಡೇ ಮಾಡ್ತೀವಿ. KPSC ತಮ್ಮ ತಪ್ಪನ್ನು ಒಪ್ಕೊಂಡು ಮರುಪರೀಕ್ಷೆಯನ್ನ ಮಾಡಲೇಬೇಕು. ಮರುಪರೀಕ್ಷೆಯನ್ನ ಮಾಡದೇ ಇದ್ರೆ ಕರ್ನಾಟಕದ ಯುವಕರು ನಿಮಗೆ ನೆಚ್ಚಿನ ಪಾಠವನ್ನ ಹೇಳಿಕೊಡುವುದರಲ್ಲಿ ಸನ್ನದ್ಧರಾಗಿ ನಿಂತಾರೆ ಅನ್ನುವಂಥ.